ಅದು ನಗರದ ಪ್ರಮುಖ ಆಸ್ಪತ್ರೆಗಳನ್ನ ಸೇರೋ ಮುಖ್ಯ ರಸ್ತೆ. ಸದಾ ಬ್ಯುಸಿ ಆಗಿರೋ ಒನ್ ವೇಯಲ್ಲಿ ರೂಲ್ಸ್ ಬ್ರೇಕ್ ಅನ್ನೋದು ಕಾಮನ್ ಆಗಿದೆ. ನಿಯಮ ಉಲ್ಲಂಘನೆಯಿಂದ ಟ್ರಾಫಿಕ್ ಜಾಮ್ ಆಗ್ತಾ ಇದ್ದು, ಟ್ರಾಫಿಕ್ ಪೊಲೀಸರು ಏನ್ ಮಾಡ್ತಾ ಇದ್ದಾರೆ ಅಂತ ಪಬ್ಲಿಕ್ ಪ್ರಶ್ನಿಸ್ತಾ ಇದ್ದಾರೆ.
ಒನ್ ವೇನಲ್ಲಿ ರಾಜಾರೋಷವಾಗಿ ಜಾಲಿ ರೈಡ್. ವಾಹನ ಸವಾರರಿಗೆ ರನ್ ವೇ ಆದ one way. ರಾಜಾರೋಷವಾಗಿ ಒನ್ ವೇನಲ್ಲಿ ಓಡಾಡ್ತಿರುವ ವಾಹನಗಳು ತಮ್ಮ ದಾರಿಯಲ್ಲಿ ಇದ್ದೇವೆ ಅನ್ನೋದನ್ನೂ ಮರೆತು ವೇಗವಾಗಿ ನುಗ್ಗುತ್ತಿರುವ ಆಟೋ ರಿಕ್ಷಾ. ಒನ್ ವೇಯಲ್ಲಿ ಬಂದು ಎದುರು ವಾಹನಗಳಿಗೆ ಟೆನ್ಷನ್ ಕೊಡ್ತಿರೋ ಕೆಲ ವಾಹನ ಸವಾರರು. ಯಾಕ್ ಸರ್ ಒನ್ ವೇಲಿ ಬರ್ತೀರಾ ಅಂದ್ರೆ ನಿಮಗ್ಯಾಕೆ ಅನ್ನೋ ಉಡಾಫೆ ಉತ್ತರ. ಇದೆಲ್ಲ ಕಂಡು ಬಂದಿದ್ದು ಡೈರಿ ಸರ್ಕಲ್ನಿಂದ ಕಿದ್ವಾಯಿ ಕಡೆಗೆ ಹೋಗೋ ರಸ್ತೆಯಲ್ಲಿ. ಹೌದು, ಇದು ಡೈರಿ ಸರ್ಕಲ್ನಿಂದ ಕಿದ್ವಾಯಿ ಹಾಗೂ ನಿಮ್ಹಾನ್ಸ್ ಕಡೆಗೆ ಹೋಗುವ ಮುಖ್ಯ ರಸ್ತೆ. ಆದ್ರೆ ಈ ಮುಖ್ಯ ರಸ್ತೆಯನ್ನ ಕೆಲ ವಾಹನ ಸವಾರರು ರನ್ವೇ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈ ರಸ್ತೆಯಲ್ಲಿ one way ಸಂಚಾರಕ್ಕೆ ಮಾತ್ರ ಅವಕಾಶ ಕಲ್ಪಿಸಲಾಗಿದೆ. ಆದ್ರೆ ಒಂದಿಷ್ಟು ಸವಾರರು ಯೂ ಟರ್ನ್ ಅನ್ನು ತಪ್ಪಿಸ್ಕೊಳ್ಳೋಕೆ one way ದಾರಿಯಲ್ಲಿ ರಾಜಾರೋಷವಾಗಿ ಸಂಚರಿಸ್ತಿದ್ದಾರೆ. ಇದನ್ನ ಕೇಳಬೇಕಾಗಿದ್ದ ಟ್ರಾಫಿಕ್ ಪೊಲೀಸರು ಸೈಲೆಂಟ್ ಆಗಿದ್ದಾರೆ.
ಏನೇ
ಏನಕ್ಕೆ ಯಾವ್ದನ್ನ ಉಳಿಸೋದಕ್ಕೆ ಒನ್ ವೇಲ್ ಬರ್ತಾ ಇದೀರ ಅಣ್ಣ? ಹೇಳ್ರಿ, ಮಾತಾಡ್ರಿ ಅಣ್ಣ.
ಅರ್ಜೆಂಟಾಗಿ ಹೋಗ್ತಾ ಇದ್ದೀನಿ ಬಿಡಿ.
ಒಬ್ರು ದಿನ ಅರ್ಜೆಂಟ್ ಇರುತ್ತಾ ನಿಮ್ಗೆ? ವಿಲ್ಸನ್ ಗಾರ್ಡನ್ ರಸ್ತೆಯಲ್ಲಿ.
ಯಾವುದೇ ಕಾರಣಕ್ಕೂ ನೋ ಎಂಟ್ರಿನಲ್ಲಿ ಬರೋದನ್ನ ಪೊಲೀಸರು ಕಠಿಣ ಕ್ರಮ ತಗೋಬೇಕು ಅವ್ರಿಗೆ. ಒಂದ್ಸತಿ ಗಾಡಿ ಸೀಜೆ ಮಾಡ್ಬಿಟ್ಟು ಮಾಡೋದು ಒಳ್ಳೇದು. ಸೀಜು ಲೈಸೆನ್ಸು ಎರಡು ಕಿತ್ಕೊಂಡಾಗ ಆಗ ಅಕ್ರಮವಾಗಿ ನಿಂತೋಗುತ್ತೆ. ಈಗ ನೋಡಿ, ಇಲ್ಲಿ ನಿಂತ್ಕೊಂಡು ಸರ್ವೆ ಮಾಡ್ತಾ ಇದ್ದೀರಾ ನೀವು, ತುಂಬ ಒಳ್ಳೇದು. ಒಂದು ದಿವಸಕ್ಕೆ ಕಿಡ್ಬಾಯಿನಿಂದ ಬರಬೇಕು ಅಂದ್ರೆ 1500 ಗಾಡಿಗಳು ಬರ್ತವೆ. ರೋಡ್ ಚಿಕ್ಕದು, ಒಂದು ಗಾಡಿಗಳು ಒನ್ ವೇನಲ್ಲೇ ಬಂದ ಮೇಲೆ ಟ್ರಾಫಿಕ್ ಜಾಮ್ ಆಗದೆ ಏನು ಮಾಡುತ್ತೆ?
ಇನ್ನು ಇದೇ ರಸ್ತೆಯಲ್ಲಿ ಅನೇಕ ಬಾರಿ ಈ ರನ್ವೇ ಆಗಿರುವ ಒನ್ ವೇಯಿಂದಾಗಿ ಸಮಸ್ಯೆ ಎದುರಾಗಿದೆ. ಅನೇಕ ವಾಹನ ಸವಾರರು ತಾವು ಮಾಡದ ತಪ್ಪಿಗೆ ರಸ್ತೆಯಲ್ಲಿ ಜೀವ ಚೆಲ್ಲಿದ್ದಾರೆ. ಇಷ್ಟೆಲ್ಲ ಆದ್ರೂ ಕೂಡ ಅದ್ಯಾಕೆ ಕಂಡು ಕಂಡಲ್ಲಿ ವಾಹನ ನಿಲ್ಲಿಸಿ ಫೈನ್ ಕಲೆಕ್ಟ್ ಮಾಡೋ ಪೊಲೀಸರು ಎಚ್ಚೆತ್ಕೊಂಡಿಲ್ಲ, ಸೈಲೆಂಟ್ ಆಗಿ ನಮಗೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನೋ ರೀತಿ ವರ್ತಿಸ್ತಿದ್ದಾರೆ.
ಜಂಕ್ಷನ್ ಇದೆಯಲ್ಲ, ಅಲ್ಲಿ ನಿಂತ್ಕೊಳ್ಳೋ ಪೊಲೀಸ್ ಬಂದ್ಬಿಟ್ಟು ಇಲ್ಲಿ ನಿಂತ್ಕೊಂಡ್ರೆ ಸ್ವಲ್ಪ ಯೂಸ್ಫುಲ್ ಆಗುತ್ತೆ. ಬಂದವ್ರಿಗೆ ಫೈನ್ ಹಾಕಿದ್ರೆ ಆವಾಗ ಅವ್ರಿಗೆ ಬುದ್ಧಿ ಬರುತ್ತೆ ಹೊರ್ತು ಸುಮ್ಮನೆ ಹೋಗೋರ್ನ ಹಿಡಿದು ಫೈನ್ ಹಾಕಿದ್ರೆ ಏನು ಪ್ರಯೋಜನ ಇಲ್ಲ, ಗೊತ್ತಾಯ್ತಾ? ಹಿಂಗ್ ಬರೋರು ಇವಾಗ ಹಿಂಗ್ ಹೋಗ್ತಾ ಇರ್ತಾರಾ? ಹಿಂಗ್ ರಾಂಗ್ ರೂಟಲ್ಲಿ ಅವ್ರು ಬಂದ್ರೆ ಅವ್ರಿಗೆ ಏನ್ ಅನ್ಬೋದು ಹೇಳಿ ನೀವೇ, ಕರೆಕ್ಟಾ? ಇಲ್ಲಿ ಅಲ್ಲಿ ಹೋಗಿ ನಿಂತ್ಕೊಂಡು ಪೊಲೀಸವರು ಫೈನ್ ಹಾಕೋ ಬದಲು ಇಲ್ಲಿ ನಿಂತ್ಕೊಂಡು ಬಂದು ರಾಂಗ್ ವೇಲ್ ಬರೋರ್ಗೆ ಫೈನ್ ಹಾಕಿದ್ರೆ ಎಷ್ಟು ಉಪಯೋಗ ಆಗುತ್ತೆ ನೀವೇ ಯೋಚನೆ ಮಾಡಿ.
ಹಾಂ, ಕರೆಕ್ಟಾ? ಹಿಂಗ್ ಬಂದ್ ಬರ್ತಾರಪ್ಪ, ಅಲ್ಲಿಂದ ಜಂಕ್ಷನ್ ಇಂದ ಬರ್ತಾ ಇರ್ತಾರೆ. ಇವಾಗ ಅಫ್ಕೋರ್ಸ್ ಇಲ್ಲಿಂದ ರಾಂಗ್ ರೂಟಲ್ಲಿ ಹೋಗ್ತಾ ಇರ್ತಾರೆ ಇವ್ರು, ನೋಡ್ಕೊಳ್ಳಿ. ಹಿಂಗೆ ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ ಜಂಕ್ಷನ್ ಇಂದ ಬರ್ಬೇಕಾದ್ರೆ ಅವ್ರಿಗೇನಾದ್ರೂ ಆಕ್ಸಿಡೆಂಟ್ ಆಯ್ತು ಹೋಗ್ಲಿ, ಇವ್ರು ಈ ಕಡೆಯಿಂದ ಲಾರಿಯಲ್ಲೇ ಹೋಗ್ತಾ ಇದ್ರಪ್ಪ, ಅಲ್ಲಿಂದ ಒಬ್ಬ ಟೂ ವೀಲರ್ ಅವ್ನು ಬಂದ, ಅವ್ನು ಬಿದ್ದು ತಲೆ ಓಪನ್ ಐತೆ, ಯಾರು ಜವಾಬ್ದಾರಿ? ನಮ್ಮ ಮನೆಯವ್ರಂತ ಅಲ್ಲ, ಎಲ್ಲರೂ ನೋಡ್ಕೋಬೇಕು.
ಒಟ್ನಲ್ಲಿ ಕೆಲ ಸವಾರರು ಮಾಡೋ ಈ ಮಿಸ್ಟೇಕ್ ಅದೆಷ್ಟು ಜೀವಗಳಿಗೆ ಸಂಚಕಾರ ತರುತ್ತೆ. 1 ಕಿಲೋಮೀಟರ್ ದೂರವನ್ನ ಉಳಿಸೋಕೆ ಜೀವವೇ ಹೋಗುವ ಸಂದರ್ಭಗಳು ಎದುರಾಗಿದೆ. ಏನಾದ್ರೂ ಪೊಲೀಸರು ಎಚ್ಚೆತ್ಕೊಳ್ಳದೆ ಹೋದ್ರೆ ಮುಂದೆ ಆಗುವ ದೊಡ್ಡ ಅನಾಹುತಕ್ಕೆ ಪೊಲೀಸರೇ ಹೊಣೆಯಾಗೋದಂತೂ ಡೌಟೇ ಇಲ್ಲ. Charan Moodabidri, Metro Bureau, Guarantee News.